ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಚಿತ್ರಲೇಖೆ ಬರೆದು ಕೊಟ್ಟವ ಎತ್ತಿ ವಯ್ಯ ಅಮಾರ ಪುತ್ರನ ಹತ್ತು ತೋಳಿ ಕತ್ತರಿಸಿ ಕೃಷ್ಣ ತಂದ ಮೊಮ್ಮಗನ. ಶ್ರೀಕೃಷ್ಣ ಶ್ರೀಕೃಷ್ಣನ ಮೊಮ್ಮಗ ಒಂದು ದಿವಸ ಅಂದರೆ ಅನಿರುದ್ಧ ತನ್ನ ಮನೆಯಲ್ಲಿ ಮಲಗಿದಾಗ ಚಿತ್ರಲೇಖೆ ಅನ್ನುವಂತಹ ದಾಸಿ ಅವನನ್ನು ಎತ್ತಿ ತನ್ನ ಮನೆ ಕರ್ಕೊಂಡು ಹೋಗ್ತಾಳೆ. ಆಗ ಶ್ರೀಕೃಷ್ಣ ತನ್ನ ಮೊಮ್ಮಗನಾಗಿರುವಂತಹ ಆ ಅನಿರುದ್ಧನನ್ನು ಹತ್ತು ತೋಳು ಕತ್ತರಿಸಿ ಕರ್ಕೊಂಡ್ಬರ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಏನಿದೆ ಅಂತಂದರೆ, ಚಿತ್ರಲೇಖೆ ನನ್ನ ಮದುವೆ ಆಗು ಅಂತ ಹೇಳಿ ಅನಿರುದ್ಧ ಕೇಳ್ಕೊತಾಳೆ. ಅವಳ ಜೊತೆಗೆ ಗಂಧರ್ವ ವಿವಾಹ ಮಾಡಿಕೊಂಡು ಇಬ್ಬರು ಸುಖವಾಗಿರ್ತಾರೆ. ಈ ವಿಷಯ ಇವರಿಬ್ಬರು ಮದುವೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ವಿಷಯ ಚಿತ್ರಲೇಖೆಯ ತಂದೆ ಬಾಣಾಸುರನ್ ಗೊತ್ತಾಗುತ್ತೆ. ಆಗ ಅವನು ಬಾಣಾಸುರನ್ ಗೊತ್ತಾಗುತ್ತಂತೆ. ಅವನು ಅನಿರುದ್ಧನನ್ನು ಸೋಲಿಸಿ ಕಾರಾಗೃಹದಲ್ಲಿ ಇಡ್ತಾನೆ. ಆಗ ಅನಿರುದ್ಧನು ದುರ್ಗಾದೇವಿಯ ಸ್ತೋತ್ರ ಮಾಡ್ತಾನೆ. ದುರ್ಗಾದೇವಿ ಅವನಿಗೆ ಪ್ರತ್ಯಕ್ಷಳಾಗ್ತಾಳೆ. ಪ್ರತ್ಯಕ್ಷ ಆಗಿ ಹೇಳ್ತಾಳಂತೆ, ಚಿಂತೆ ಮಾಡಬೇಡ, ಶ್ರೀಕೃಷ್ಣ ನಿನ್ನನ್ನು ಉದ್ಧಾರ ಮಾಡ್ತಾನೆ ಅಂತ ಹೇಳ್ತಾನೆ. ಆ ಪ್ರಕಾರ ಶ್ರೀಕೃಷ್ಣ ಸೈನ್ಯ ಸಮೇತನಾಗಿ ಬಂದು ಬಾಣಾಸುರನ ಸಂಹಾರ ಮಾಡಿ ಅನಿರುದ್ಧ ಚಿತ್ರಲೇಖೆಯರನ್ನು ದ್ವಾರಾವತಿ ಕರ್ಕೊಂಡು ಹೋಗ್ತಾನೆ. ಆರು ಮೋರೆಯವ ಕಾಲ ವಾಯು ಯಮರುದ್ರರು ಶ್ರೀಕೃಷ್ಣನ ಯಾಗಕ್ಕಾಗಿ ಬರುತ್ತಲಿದ್ದರು. ಒಂದು ಸಲ ಶ್ರೀಕೃಷ್ಣನಿಗೆ ತಂದೆಯಾಗಿರುವಂತಹ ವಸುದೇವ ಹದಿಮೂರು ವರ್ಷದ ಬೃಹಸ್ಪತಿ ಯಾಗವನ್ನು ಮಾಡ್ಲಿಕ್ಕೆ ಬಯಸ್ತಾನೆ.
ಹಾಗೂ ಯಶ್ವ ಯಾಗವನ್ನು ಮಾಡ್ತಾರೆ. ಆಗ ಆ ಯಜ್ಞಕ್ಕೆ ಆರು ಮುಖದವ ಷಣ್ಮುಖ, ಯಮದೇವರು, ವಾಯು ವಾಯುದೇವರು, ರುದ್ರದೇವರು ಎಲ್ಲರೂ ಬರ್ತಾರೆ ಆ ಯಾಗಕ್ಕೆ. ಯಜ್ಞವ ಮಾಡಬೇಕೆಂದು ಕರೆಸಿ ವಸಿಷ್ಠನ ಒಂದು ಘಳಿಗೆ ಧರಣಿ ಕುದುರೆ ತಿರುಗಿ ತಂದನು. ಆಗ ಶ್ರೀಕೃಷ್ಣ ಗುರುಗ್ರಹವನ್ನ ಎಲ್ ಒಂದೇ ದಿನದಲ್ಲಿ ಎಲ್ಲ ರಾಶಿಗಳಲ್ಲಿ ತಿರುಗಿಸಿದ. ಅಷ್ಟೇ ಅಲ್ಲ, ಕುದುರೆಯನ್ನು ಒಂದೇ ದಿನದಲ್ಲಿ ಎಲ್ಲ ಕಡೆಗೂ ತಿರುಗಿಸಿ ವಾಪಸ್ ತಂದಿದ್ದ. ಅದು ಪರಮಾತ್ಮನಿಗೆ ಸಾಧ್ಯ. ಕಲ್ಲು ಹೊತ್ತು ಹುಲ್ಲು ಕಚ್ಚಿ ಅಲ್ಲಿ ಬಂದ ಅಲ್ಲಿಗೆ ಬಂದ ಬ್ರಾಹ್ಮಣ ಸೊಲ್ಲು ಕೇಳಿ ಬಾಲಕರ ರೂಪ ಕಾಣೆನೆಂದನು. ಆ ಯಜ್ಞಕ್ಕೆ ವಸಿಷ್ಠರು ಮುಖ್ಯ ಪುರೋಹಿತರಾಗಿದ್ದರು. ಆ ವೇಳೆಗೆ ಒಬ್ಬ ಬ್ರಾಹ್ಮಣ ಕಷ್ಟಪಟ್ಟು ಬಂದಿದ್ದಾನೆ. ಅವನು ಹೇಳ್ತಾನಂತೆ, ನನ್ನ ಮಕ್ಕಳು ಹುಟ್ಟಿದಾಕ್ಷಣ ಮಾಯವಾಗ್ತಾರೆ, ಸದ್ಯದಲ್ಲಿ ನನ್ನ ಹೆಂಡತಿ ಬಸರಿದ್ದಾಳೆ, ಹೆರಿಗೆಯ ಸಮಯವಾಗಿದೆ, ಬಂದು ರಕ್ಷಣೆ ಮಾಡಪ್ಪ ಶ್ರೀಕೃಷ್ಣ ಅಂತ ಹೇಳಿ ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ನಾನೀಗ ಬರ್ಲಿಕ್ಕಾಗೋದಿಲ್ಲ, ಯಜ್ಞ ದೀಕ್ಷಿತನಾಗಿದ್ದೀನಿ ಅಂತ ಹೇಳಿ. ಆಗ ಆ ಬ್ರಾಹ್ಮಣ ಶ್ರೀಕೃಷ್ಣನ ಬೈಯುತ್ತಾ ಹೊರಟಾಗ ಅರ್ಜುನ ಹೇಳ್ತಾನಂತೆ, ನಾನು ಬರ್ತೀನಿ ಅಂತ. ಬಲ್ಲಿದ ಪಾರ್ಥ ತಾನು ಬಿಲ್ಲು ತೆಗೆದುಕೊಂಡು ಬಂದು ಎಲ್ಲಿ ನಿನ್ನ ಭವನ ನನಗೆ ತೋರಿಸೆಂದನು. ನಿನ್ನ ಮನೆಯಲ್ಲಿದೆ ಹೇಳೋ, ಅಲ್ಲಿ ನಾನು ಬಂದು ನಿನ್ನನ್ನು ನಿನ್ನೆಲ್ಲ ರಕ್ಷಣೆ ಮಾಡ್ತೀನಿ. ವೃಷ್ಟಿ ಕುಲದಲ್ಲಿ ಹುಟ್ಟಿದರು ಬ್ರಾ ರಾಮಕೃಷ್ಣರು ಅತಿ ಪರಾಕ್ರಮಿಗಳು, ಅವರ ಕೈಯಲಾಗಲಿಲ್ಲವೋ. ಆಗ ಬ್ರಾಹ್ಮಣ ಹೇಳ್ತಾರಂತೆ, ಯಾದವ ಕುಲದಲ್ಲಿ ಹುಟ್ಟಿರುವಂತಹ ಶ್ರೇಷ್ಠ ಪರಾಕ್ರಮಿಯಾಗಿರುವಂತಹ ಬಲರಾಮಕೃಷ್ಣರೇ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂದಾಗ ನೀ ಏನು ಮಾಡ್ತಿದ್ದಿ, ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಯಾರು ಬ್ರಾಹ್ಮಣ. ಅಂಧಕರ ಕುಲಕ್ಕೆ ಸರಿ ತಂದಿಯನ್ನನು ಹಿಂದೆ ಖಾಂಡವ ದಹನ ದಗ್ಧ ಮಾಡಲಿಲ್ಲವೇ. ಆಗ ಹೇಳ್ತಾನೆ ಬ್ರಾಹ್ಮಣ. ಹಾಗಂದಾಗ ಅರ್ಜುನ ಹೇಳ್ತಾನೆ, ನಾನು ಪರಾಕ್ರಮಿ ಇದ್ದೇನೆ, ಖಾಂಡವ ವನವನ್ನು ಸುಟ್ಟಿದ್ದೇನೆ, ನನ್ನ ಎದುರಿಗೆ ರಾಮಕೃಷ್ಣರು ಏನೂ ಅಲ್ಲ ಅಂತ ಹೇಳ್ತಾರೆ.
ತಲೆಯ ತಗ್ಗಿಸಿಕೊಂಡು ನುಡಿದ ಪ್ರತಿಜ್ಞೆಗೆ ಬಾಲಕ ಸರದಿದ್ದರೆ ನಾ ಹೋಗುವೆ ಪಾವಕ. ಆಗ ಅವನು ಹೇಳ್ತಾನಂತೆ, ಒಂದು ವೇಳೆ ನಾನು ನಿನ್ನ ಮಗನನ್ನು ಸಂರಕ್ಷಣೆ ಮಾಡದಿದ್ದರೆ ನಾನು ಬೆಂಕಿಯಲ್ಲಿ ಹಾಕ್ಕೊಳ್ ಹಾರಿಕೊಳ್ತೇನೆ ಅಂತ ಹೇಳಿ ಪ್ರತಿಜ್ಞೆ ಮಾಡ್ತಾನೆ. ಪ್ರದ್ಯುಮ್ನ ಸಾಂಬಾದಿಗಳ ಮತ್ತೆ ಮಿಕ್ಕ ಹಿರಿಯರ ಹೋಗಬೇಡರೆಂದು ಕೃಷ್ಣ ಸಂಜ್ಞೆ ಮಾಡಿದ. ಅರ್ಜುನನ ಸಹಾಯಕ್ಕೆ ಪ್ರದ್ಯುಮ್ನ ಸಾಂಬ ಮೊದಲಾದವರು ಹೊರಟಾಗ ಶ್ರೀಕೃಷ್ಣ ಹೇಳ್ತಾನಂತೆ, ಹೋಗ್ಬೇಡ್ರಿ ಸುಮ್ಮನೆ ಇಲ್ಲೇ ಕೂಡ್ರಿ ಅಂತ ಸಂಜ್ಞೆ ಮಾಡಿ ಹೇಳ್ತಾ ಇದ್ದಾನೆ. ವಿಪ್ರನ ಮಕ್ಕಳನ್ನು ರಕ್ಷಿಸಬೇಕೆಂದೆನುತ ಗಟ್ಟಿ ದಿಕ್ಕುಗಳನ್ನೇ ಪ್ರಸವ ಕಾಲ ನೋಡಿದ. ಆಗ ಅರ್ಜುನ ಆ ಬ್ರಾಹ್ಮಣರ ಮಕ್ಕಳನ್ನು ಸಂರಕ್ಷಣೆ ಮಾಡಲು ಅವನ ಮನೆಯ ಸುತ್ತಲೂ ಬೆಲ್ಲುಗಳಿಂದ ಕೋಟೆಯನ್ನು ಕಟ್ತಾನೆ, ಯಂತ್ರ ಮಂತ್ರಗಳಿಂದಲೂ ದಿಗ್ಬಂಧನ ಮಾಡ್ತಾನೆ. ಮಂತ್ರವಿಧಾನದಿಂದ ಯಂತ್ರಬಂಧನವ ಮಾಡಿ ವಂಚನೆಯ ಕಂಡು ಬಿಬಿತ್ಸು ನಾಚಿದ. ಹೇಳ್ದನ, ಆ ಬ್ರಾಹ್ಮಣನ ಮಕ್ಕಳ ಸಂರಕ್ಷಣೆ ಮಾಡುವುದಕ್ಕೋಸ್ಕರ ಅವನ ಮನೆಯ ಸುತ್ತಲೂ ಬಿಲ್ಲಿನ ಕೋಟೆಯನ್ನು ಕಟ್ಟಿ ಯಂತ್ರ ಮಂತ್ರಗಳನ್ನು ದಿಗ್ಬಂಧನ ಮಾಡಿದ. ಆದರೂ ಬ್ರಾಹ್ಮಣನು ಬ್ರಾಹ್ಮಣನ ಮಗನು ಮಾಯಾವಾದುದನ್ನು ಕಂಡು ಇಷ್ಟೆಲ್ಲ ಮಾಡಿದ್ರೆ ಆ ಬ್ರಾಹ್ಮಣನ ಮಗ ಮಾಯ ಆಗ್ತಾನೆ. ಅರ್ಜುನ ಇಷ್ಟೆಲ್ಲ ಮಾಡಿದ್ರು ಮಾಯ ಆಗಿದ್ದಾನೆ ಅಂತ ಗೊತ್ತಾಗಿ ನಾಚಿ ಕೂತ್ಕೊಳ್ತಾನೆ. ಸುಡು ನಿನ್ನ ಜನ್ಮ ಪರಾಕ್ರಮ ತೋರಿದಿಲ್ಲವೇ, ಧಿಕ್ಕಾರ ಮಾಡಿದಿ ಕಮಲ ಮುಖದ ಸ್ವಾಮಿಯ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ಅರ್ಜುನ ನಿನ್ನ ಪರಾಕ್ರಮಕ್ಕೆ ಧಿಕ್ಕಾರ, ಧಿಕ್ಕಾರವಿರಲಿ. ಶ್ರೀಕೃಷ್ಣನ ಬಗ್ಗೆ ಹೀನ ಮಾತುಗಳನ್ನ ಆಡಿದ್ದರಿಂದ ನನಗೆ ಸೋಲಾಯಿತು, ಅಗ್ನಿ ಪ್ರವೇಶ ಮಾಡೆಂದನು. ಹಾಗೆ ಹೇಳಿದ ತಕ್ಷಣ ಅರ್ಜುನ ಅಗ್ನಿ ಪ್ರವೇಶ ಮಾಡಲು ಹೊರಟಾಗ ಶ್ರೀಕೃಷ್ಣ ಬರ್ತಾನೆ. ಮಂತ್ರವಿಧಾನದಿಂದ ಯಂತ್ರಬಂಧನವ ಮಾಡಿ ವಂಚನೆಯ ಕಂಡು ಬಿಬಿತ್ಸು ನಾಚಿದ. ಸುಡು ನಿನ್ನ ಜನ್ಮ ಪರಾಕ್ರಮ ತೋರಿದಿಲ್ಲವೇ, ಧಿಕ್ಕಾರ ಮಾಡಿದಿ ಕಮಲ ಮುಖದ ಸ್ವಾಮಿಯ. ಆ ಶ್ರೀಕೃಷ್ಣನನ್ನು ಇದು ಮಾಡಿದ್ದಕ್ಕೆ ನಿನ್ನ ಪರಾಕ್ರಮ ಏನೇ ನಡಿ ಅಂತ. ಹೀನದಿಂದ ನಾನಾ ಬಗೆ ಹೀನ ಮಾತುಗಳನ್ನೇ ಕೇಳಿ ಅಭಿಮಾನದಿಂದ ಮನೆಯೊಳಗೆ ಬೀಳ ಬಂದನು. ಆಗ ಇವೆಲ್ಲ ಮಾತು ಕೇಳಿ ಅರ್ಜುನ ಅಗ್ನಿ ಪ್ರವೇಶ ಮಾಡಕ್ಕೆ ಹೋಗ್ತಾನೆ.
ಚೆನ್ನಿಗ ಕೃಷ್ಣ ತನ್ನ ಕನ್ಯೆ ಮೊಮ್ಮಗನ ಸುತನ ಕೈ ಹಿಡಿದು ಕರೆದು ರಥದ ಮೇಲೆ ಏರಿಸಿದನು.
ಆಗ ಅರ್ಜುನ ಅಗ್ನಿ ಪ್ರವೇಶ ಮಾಡಲು ಹೊರಟಾಗ ಶ್ರೀಕೃಷ್ಣ ರಥದಲ್ಲಿ ಕುಳಿತುಕೊಂಡು ಬಂದು ಆ ಅರ್ಜುನನನ್ನು ಬ್ರಾಹ್ಮಣನನ್ನು ರಥದ ಮೇಲೆ ಕುಳ್ಳಿರಿಸಿಕೊಂಡು ಹೊರಡ್ತಾನೆ.
ಚೆನ್ನಿಗ ಕೃಷ್ಣ ತನ್ನ ಕನ್ಯೆ ಮೊಮ್ಮಗನ ಸುತನ ಕೈ ಹಿಡಿದು ಕರೆದು ರಥದ ಮೇಲೆ ಏರಿಸಿದನು.
ತನ್ನ ರಥದಲ್ಲಿ ಆ ಕನ್ಯೆ ಮೊಮ್ಮಗ ಸುತನ ಎಲ್ಲರನ್ನ ಕರ್ಕೊಂಡು ಹೊರಡ್ತಾನೆ.
ಸಪ್ತದೀಪ ಸಾಗರ ಹೇಮದುರ್ಗ ಪರ್ವತ ಕೃಷ್ಣ ಪ್ರೀತಿಯಿಂದ ಪಾರ್ಥಗೆ ತೋರಿದ.
ರಥದಲ್ಲಿ ಕುಳಿತು ಹೊರಡುವಾಗ ಸಪ್ತ ದೀಪಗಳು ನ ಸಪ್ತ ಸಾಗರಗಳನ್ನು ಅರ್ಜುನ ತೋರು ಅರ್ಜುನನಿಗೆ ಶ್ರೀಕೃಷ್ಣ ತೋರಿಸ್ತಾನೆ. ನೋಡಿ, ಸಪ್ತ ದ್ವೀಪಗಳು, ಇದು ಸಪ್ತ ಸಾಗರಗಳು.
ಹರಿಗುರುಗಳ ಹರಿಭಕ್ತರ ದ್ವೇಷ ಮಾಡಿ ಮಾಡಿ ಪಾಪ ಸ್ಥಳವ ಬಿಟ್ಟು ಚಕ್ರ ಅತ್ತ ಸಾರಿದ.
ಅಷ್ಟೇ ಇಲ್ಲ, ಪೃಥ್ವಿಯ ಕೊನೆಯನ್ನು, ಬ್ರಹ್ಮಾಂಡದ ಖರ್ಪರದ ಸುವರ್ಣ ಭೂಮಿಯನ್ನು ಹಾಗೂ ಕತ್ತಲಿಂದ ಕೂಡಿದ ಭಾಗ ಎಲ್ಲವನ್ನ ತೋರಿಸ್ತಾ ಇದ್ದಾನೆ ಅರ್ಜುನನಿಗೆ ಶ್ರೀಕೃಷ್ಣ. ಅವನು ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡ್ರಿ ಅರ್ಜುನ. ಪರಮಾತ್ಮನೇ ಕುಳಿತುಕೊಂಡು ತನ್ನ ವಿಶ್ವದ ಎಲ್ಲ ರೂಪವನ್ನು ತೋರಿಸ್ತಾ ಇದ್ದಾನೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಹರಿಗುರುಗಳ ಹರಿಭಕ್ತರ ದ್ವೇಷ ಮಾಡಿ ಮಾಡಿ ಪಾಪಸ್ಥಳವ ಬಿಟ್ಟು ಚಕ್ರ ಅತ್ತ ಸಾರಿದ. ಹೇಳ್ತಾನೆ, ಇನ್ನು ಮುಂದೆ ಹರಿಗುರುಗಳ ಹಾಗೂ ಹರಿಭಕ್ತರ ದ್ವೇಷವನ್ನು ಮಾಡಬೇಡ ಅಂತ ಹೇಳಿ ತಿಳಿಸಿ ಹೇಳ್ತಾನೆ. ಆ ರೀತಿ ಯಾರು ಮಾಡ್ತಾರೆ ಅವರು ನರಕದಲ್ಲಿ ಬೀಳ್ತಾರೆ. ಅದನ್ನು ತೋರಿಸಿದ್ದಾನೆ ಅರ್ಜುನ.
ಹರಿಗುರುಗಳ ಹರಿಭಕ್ತರ ದ್ವೇಷವ ಮಾಡಿ ಮಾಡಿ ವಾರಿಗ ದುಃಖ ಮುಳುಗಿ ಕೆಲವರ ಕಂಡನು.
ಅಲ್ಲಿ ಹರಿಗಳ ಹರಿ ಗುರುಗಳ ಹರಿಭಕ್ತರ ದ್ವೇಷ ಮಾಡಿ ಅಂಧನ್ ತಮಸ್ಸಿನಲ್ಲಿ ಬಿದ್ದ ಜನರನ್ನು ತೋರಿಸಿದ್ದಾನೆ ಶ್ರೀಕೃಷ್ಣ ಅರ್ಜುನ.
ಅಸುರ ಭಾವರ ಅಸುರ ಭಾವವನ್ನು ಬಿಡಿಸಿ ಋಷಿಕುಮಾರರೆಂದು ವಾಸುದೇವ ಕರೆಸಿದ.
ಅನಂತರ ಅಸುರ ಭಾವವನ್ನು ಬಿಡಿಸಿ ನಾಲ್ಕು ವಿಪ್ರಪುತ್ರರನ್ನು ತಿರುಗಿ ತಂದು ಕೊಡ್ತಾನೆ.
ಯಜ್ಞಶಾಲೆಗೆ ಬಂದಾಗ ಯಜ್ಞಶಾಲೆಗೆ ಬಂದ ಗುರುಗಳು ಪ್ರಶ್ನೆ ಮಾಡಿದ ಸೀಮೆ ಮೀರೆ ಹೋದನೆಂದು ಪ್ರಾಯಶ್ಚಿತ್ತವ ಕೊಂಡನು. ಬಂದಾಗ ಕೇಳ್ತಾರಂತೆ, ಯಜ್ಞಶಾಲೆಗೆ ಸಮಯ ಮೀರಿ ಹೋಗಿದೆ, ಏನು ಮಾಡಲಿ ಅಂತ ವಿಪ್ರರು ಕೇಳಿದಾಗ ಅವರು ಹೇಳಿದಂತೆ ಪ್ರಾಯಶ್ಚಿತ್ತವನ್ನು ಮಾಡ್ಕೋತಾರೆ. ವಸಿಷ್ಠ ಕೃಷ್ಣಗೆ ಅಧ್ವರ್ಯನಾಗಿ ನಡೆಸುತ್ತಿರಲು ಕೋಟಿ ದ್ರವ್ಯದಿಂದ ಯಜ್ಞ ದಕ್ಷಿಣೆಯ ಕೊಟ್ಟನು. ವಸಿಷ್ಠ ವಸಿಷ್ಠ ಋಷಿಗಳು ಅಧ್ವರ್ಯರಾಗಿದ್ದಾರೆ. ಕೃಷ್ಣ ಅಲ್ಲಿದ್ದಾನೆ, ಶ್ರೀಕೃಷ್ಣ ರೂಪದಿಂದ ಬಂದಿದ್ದಾನೆ. ಅಲ್ಲಿ ಅವರು ಅಧ್ವರ್ಯಾಗಿ ನಡೆಸ್ತಾ ಇರಬೇಕಾದ್ರೆ ಕೋಟಿ ದ್ರವ್ಯವನ್ನು ಯಜ್ಞ ದಕ್ಷಿಣೆಯಾಗಿ ಕೊಟ್ಟಿದ್ದಾರೆ. ಗೋವು ದಾನ, ಹಿರಣ್ಯ ದಾನ, ದಶದಾನ ದೇಶ ದೇಶಗಳಿಗೆ ಋಷಿಗಳಿಗೆ ವಾಸುದೇವ ಕೊಟ್ಟನು. ಆಗ ಗೋದಾನ ಮಾಡಿದ್ದಾನಂತೆ, ಬಂಗಾರ ಹಿರಣ್ಯ ದಾನ, ಬಂಗಾರ ದಾನ ಮಾಡಿದ್ದಾನೆ, ಎಲ್ಲ ಥರದ ದಾನಗಳನ್ನು ಮಾಡಿದ್ದಾನೆ. ದೇಶ ದೇಶದಿಂದ ಬಂದಿರುವಂತಹ ಎಲ್ಲ ಋಷಿಗಳಿಗೂ ದಾನ ಮಾಡಿದ್ದಾನೆ. ಮೂರು ರೂಪ ಕೂಡಿ ತೋರಿದರು ಭೂಮಿ ಮೇಲೆ ಎಂದು ನಾರದ ಹೇಳಿದನು ಸಾಧು ಜನರಿಗೆ. ಆಗ ನಾರದರು ಹೇಳ್ತಾರಂತೆ, ಈ ಯಜ್ಞದಲ್ಲಿ ಪರಮಾತ್ಮ ಮೂರು ರೂಪದಿಂದ ಇದ್ದಾನೆ. ಶ್ರೀಕೃಷ್ಣ, ಪರಶುರಾಮ, ವೇದವ್ಯಾಸ ಮೂರು ರೂಪದಿಂದ ಇದ್ದಾನೆ ಅಂತ ಹೇಳಿ ನಾರದರು ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಯಜ್ಞವ ಮಾಡಿ ಯಜ್ಞವರ ಕರವ ಮುಗಿದು ಮುಗಿದಳು ಯಜ್ಞಪತ್ನಿ ಕರೆಸಲು ವೃದ್ಧ ಸತಿಯರ. ಯಜ್ಞ ಪೂರ್ತಿಯಾದ ಮೇಲೆ ರುಕ್ಮಿಣಿ ದೇವಿ ಕೈ ಮುಗಿದ್ಲು. ಯಜ್ಞ ಎಲ್ಲ ಆದ ಮೇಲೆ ಋಷಿ ಋಷಿಪತ್ನಿಯನ್ನು ಕರೆದು ಅವರ ಕಾಲುಗಳನ್ನು ತೊಳೆದು ಅವರಿಗೆ ಅರಿಶಿಣ, ಕುಂಕುಮ, ಕಾಡಿಗೆ ಹಚ್ಚಿ ವಜ್ರ ಮಾಣಿಕ್ಯಗಳಿಂದ ಕೂಡಿದಂತಹ ಮೊರದ ಬಾಗನ್ನು ಕೊಟ್ಟಿದ್ದಾಳೆ ರುಕ್ಮಿಣಿ ದೇವಿ. ಕಾಲು ತೊಳೆದು ಕಾಜಳ ಹಚ್ಚಿ ಸುದ್ರವ್ಯದಿಂದ ಅಲಂಕರಿಸಿ ಮಾಣಿಕ್ಯ ಹಾಕಿ ಮೊರದ ಬಾಗಿಣ ಕೊಟ್ಟಳು. ಸಾಕ್ಷಾತ್ ಲಕ್ಷ್ಮೀದೇವಿಯ ರುಕ್ಮಿಣಿ ದೇವಿ ತೋರಿಸ್ಕೊಡ್ತಾ ಇದ್ದಾಳೆ, ಯಜ್ಞ ಮಾಡಲಿಕ್ಕೆ ಬಂದಿರುವಂತಹ ಯಜ್ಞ ಪತ್ನಿಗೆ ಯಾವ ರೀತಿಯಾಗಿ ಮರ್ಯಾದೆ ಮಾಡಬೇಕು ಅಂತ ಹೇಳಿ. ಅವರ ಕಾಲನ್ನು ತೊಳೆದಿದ್ದಾಳಂತೆ. ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಾಡಿಗೆಯನ್ನು ಕೊಟ್ಟು ಒಳ್ಳೆಯದು ಸುದ್ರವ್ಯದಿಂದ ಅವರ ಅಲಂಕಾರ ಮಾಡಿದ್ದಾಳಂತೆ.
ಆಮೇಲೆ ಮಾಣಿಕ್ಯ ಇತ್ಯಾದಿ ಹಾರಗಳನ್ನು ಕೊಟ್ಟಿದ್ದಾಳೆ, ಮತ್ತೆ ಮರದ ಬಾಗಣವನ್ನು ಕೊಟ್ಟಿದ್ದಾಳೆ. ಮಂಗಳಾದೇವಿ ನಮ್ಮ ಮಂಗಳಸೂತ್ರಕ್ಕೆ ಭಂಗ ಬೇಡವೆಂದು ತಾಯಿಗೊಂದಿಸಿದರು. ಆಗ ಅವರೆಲ್ಲ ರುಕ್ಮಿಣಿ ದೇವಿಗೆ ಪ್ರಾರ್ಥನೆ ಮಾಡ್ತಾರೆ, ಅಮ್ಮ ತಾಯಿ, ನೀನು ಮಂಗಲ ದೇವತೆ, ಈ ಮಂಗಲಸೂತ್ರ ಯಾವಾಗಲೂ ನಮ್ಮ ಕೊರಳಲ್ಲಿರುವಂತೆ ಅನುಗ್ರಹ ಮಾಡು. ಅಂಗನೇರ ಮಾತು ಕೇಳಿ ಇಂದಿರಾದೇವಿ ತಾನು ಮಾತನಾಡದಿಂದ ಮಾತನಾಡದೆ ಮೌನದಿಂದ ಕುಳಿತಳು. ಆಗ ಅವರೆಲ್ಲ ಎಲ್ಲ ಸ್ತ್ರೀಯರ ಮಾತನ್ನ ಕೇಳಿ, ರುಕ್ಮಿಣಿ ಅಂದರೆ ಯಾರು? ಇಂದಿರಾದೇವಿನೇ, ಮಹಾಲಕ್ಷ್ಮೀ ದೇವಿನೇ. ಅವಳು ಮಾತಾಡದೆ ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಕಂದನ ಪರಾಕ್ರಮ ಕಂಡು ಏನು ಬೇಡಲೆಂದು ಮನದಲ್ಲಿ ಯೋಚಿಸುತ್ತ ಮಗನ ಬಳಿಗೆ ಬಂದಳು. ಶ್ರೀಕೃಷ್ಣ ಪರಾಕ್ರಮವನ್ನು ಕಂಡು ಅವನ ಹತ್ತಿರ ಬಂದು ಏನು ಬೇಡಲಿ ಅಂತ ಹೇಳಿ ಯೋಚಿಸುತ್ತಾ ದೇವಕಿ ದೇವಿ ಶ್ರೀಕೃಷ್ಣನ ಹತ್ರ ಬಂದಿದ್ದಾಳೆ. ವಿಪ್ರನ ಮಕ್ಕಳನ್ನು ತಂದು ನೀನು ತೋರಿಸಿದೆ, ಎನ್ನ ಮಕ್ಕಳನ್ನೇ ತಂದು ತೋರಿಸೆಂದಳು. ಆಗ ದೇವಕಿ ದೇವಿ ಹೇಳ್ತಾಳಂತೆ, ಕೃಷ್ಣ, ನೀನು ಹಿಂದಕ್ಕೆ ಗುರುಗಳ ಮಕ್ಕಳನ್ನು ತಂದು ತೋರಿಸಿದ್ದು, ಹಾಗೆ ನೀನು ಹುಟ್ಟುವಕ್ಕಿಂತ ಮೊದಲು ನನಗೆ ಹುಟ್ಟಿದ್ರಲ್ಲ ಆರು ಮಕ್ಕಳು, ಅವ್ರು ನಂಗೆ ತಂದು ತೋರಿಸು ಅಂತ. ಮಕ್ಕಳ ತೊಡೆಯ ಮೇಲೆ ಇಟ್ಟು ಮೊಲೆಯ ಕೊಟ್ಟಳು. ಶ್ರೀಕೃಷ್ಣನು ಉಚ್ಚಿಷ್ಟ ಉಂಡು ಸದ್ಗತಿಗೆ ಹೋದರು. ಆಗ ಶ್ರೀಕೃಷ್ಣ ಆ ಆರೂ ಮಕ್ಕಳನ್ನು ತಂದು ಕೊಡ್ತಾನೆ, ಕರೆದುಕೊಂಡು ಬರ್ತಾರೆ. ಆ ಆರೂ ಮಕ್ಕಳಿಗೆ ಹಾಲು ಕುಡಿಸ್ತಾಳಂತೆ ದೇವಕಿ ದೇವಿ. ಶ್ರೀಕೃಷ್ಣನು ಕುಡಿದು ಉಳಿದ ಎದೆ ಹಾಲನ್ನು ಕುಡಿದು ಅವರ ಆರೂ ಜನರು ಸದ್ಗತಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಸದ್ಗತಿಗೆ ಹೋದರು. ವೇದ ಮೂರುತಿ ರಥಕ್ಕೆ ವೇದದ ಕುದುರೆ ಕಟ್ಟಿ ಮೇಘ ಪುಷ್ಪ ಬಲಾಹಕ ಸುಗ್ರೀವನೇ ಎನ್ನುತ್ತ ಕರೆದರು. ಆಗ ಶ್ರೀಕೃಷ್ಣನ ರಥಕ್ಕೆ ನಾಲ್ಕು ವೇದಗಳ ಪ್ರತಿನಿಧಿಯಾಗಿರುವಂತಹ ಮೇಘಪುಷ್ಪ, ಬಲಾಹಕ, ಸುಗ್ರೀವ ಎಲ್ಲ ಕುದುರೆಗಳನ್ನ ಕಟ್ಟಿದ್ದಾರೆ. ಅಂಗನೇರ ಅಂದಣಕ್ಕೆ ಬಂಗಾರದ ಮಾಲಿಕೆ ಇಂದಿರೇಶ ನಡುವೆ ನಿಂತು ಕರೆದ ಇಂದುಮುಖಿಯರ. ಆ ಇದಕ್ಕೆ ಅಂಗಣಕ್ಕೆ ಎಲ್ಲ ಬಂಗಾರದ ಹಾರಗಳನ್ನ ಹಾಕಿ ಏನೋ ಶೃಂಗಾರ ಮಾಡಿದ್ದಾರಂತೆ. ಎಲ್ಲ ಮಾಡಿ ಇಂದಿರೇಶ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಮಧ್ಯದಲ್ಲಿ ನಿಂತು ಎಲ್ಲರನ್ನ, ಇಂದುಮುಖಿಯರಂದ್ರೆ ಎಲ್ಲರನ್ನ ಕರೆದಿದ್ದಾರೆ, ಬನ್ನಿ ಅಂತ ಹೇಳಿ ಕರೆದಿದ್ದಾರೆ.
ಅಲ್ಲಲ್ಲಿ ಮಾತನಾಡುತ್ತಾ ಎಲ್ಲರ ಕರೆಯುತ್ತಾ ಮುಗುಳು ನಗೆ ನಗುತ್ತ ಕಿವಿ ಕಿರಿ ಬೆವರು ಬೆರುತ್ತಾ. ಪರಮಾತ್ಮನು ಜ್ಞಾನಾನಂದ ಶರೀರ, ಅವನಿಗೆ ಬೆವರು ಗೆವರು ಇತ್ಯಾದಿಗಳು ಬರೋದಿಲ್ಲ. ಆದರೆ ಅವ್ರ ಜೊತೆಗೆ ಮಾತಾಡ್ಕೋತ ಇವ್ರ ಜೊತೆಗೆ ಮಾತಾಡ್ಕೋತ ಬೆವರು ಬಂದಂತೆ ಬಂದಿದೆ. ಮುಗುಳು ನಗೆ ನಗ್ತಾ ಇದ್ದಾನೆ, ಬನ್ನಿ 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 ಅಂತ ಕರೀತಾ ಈ ರೀತಿಯಾಗಿ ಮಾಡಿದ್ದಾನೆ. ಇನ್ನು ಮುಂದೆ ಏನಾಗ್ಬೋದು ಅನ್ನೋದನ್ನು ನಾಳೆ ದಿವಸ ನೋಡೋಣ. ಎಷ್ಟು ಚೆನ್ನಾಗಿ ಆ ಪರಮಾತ್ಮನ ಲೀಲೆಯನ್ನು ನಮ್ಮ ಕಣ್ಣು ಮುಂದೆ ತಂದಿಡ್ತಾ ಇದ್ದಾರೆ ವಾದಿರಾಜ ಸ್ವಾಮಿ. ಶ್ರೀಕೃಷ್ಣ ಸಾಮಾನ್ಯ ಬಾಲಕನಲ್ಲ, ಸಾಮಾನ್ಯ ಮನುಷ್ಯನಲ್ಲ, ಅವನು ಸಾಕ್ಷಾತ್ ಪರಮಾತ್ಮ. ಲಕ್ಷ್ಮೀದೇವಿಯ ಪತಿಯಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ. ಆ ಪರಮಾತ್ಮ ಇಲ್ಲಿ ಕೃಷ್ಣನಾಗಿ ತನ್ನ ಲೀಲೆಯನ್ನು ಹೇಗೆ ತೋರಿಸ್ತಾ ಇದ್ದಾನೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಮುಂದೆ ಕಣ್ಣು ಮುಂದೆ ತಂದಿಡ್ತಾ ಇದ್ದಾರೆ. ಆ ಲೀಲೆಯನ್ನು ಕೇಳಿ, ಅಂದರೆ ನಮ್ಮ ಕಣ್ಣು ಮುಂದೆ ಬರುತ್ತೆ ಅದು ಪ್ರತ್ಯಕ್ಷ ಚಿತ್ರ, ಅದನ್ನು ನೋಡಿ ಆನಂದಪಟ್ಟು ನಾವು ಆ ಶ್ರೀಕೃಷ್ಣ ಲೀಲೆ ನೋಡಿದ್ದೇವೆ ಅಂತ ಆನಂದಪಟ್ಟು ಸಂತೋಷಪಟ್ಟು ಆ ಕೃಷ್ಣನಿಗೆ ಅನಂತಾನಂತ ನಮಸ್ಕಾರಗಳನ್ನ ಮಾಡಬೇಕು. ಈ ಮೂಲಕ ನಮಗೂ ಆ ಚಿತ್ರವನ್ನು ತಂದಿಟ್ಟಿಯಲ್ಲಪ್ಪ ನಮ್ಮ ಮುಂದೆ ಅಂತ ಹೇಳಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನದನ್ನು ನಾಳೆ ದಿವಸ ನೋಡೋಣ.
ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.